ಹಾಯ್ ವೀಕ್ಷಕರೇ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ 22ನೇ ಕಂತಿನ ಹಣ ಆಗಿರ್ಬೋದು, ಅಕ್ಕಿ, ಬೇಳೆ ಮತ್ತು 70 ರೂಪಾಯಿ ಅಥವಾ ಇಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಬರ್ತಕ್ಕಂತಹ ಒಂದು ಮಾಹಿತಿ ಆಗಿರ್ಬೋದು, ಮತ್ತು ರೈತರ ಮಾಹಿತಿ ಆಗಿರ್ಬೋದು, ಮತ್ತು ಯಾವ ಜಿಲ್ಲೆಗೆ ಈ ಒಂದು ದಿನಾಂಕದಂದು ಮಳೆ ಬರುವಂತಹ ಒಂದು ಸಾಧ್ಯತೆ ಇದೆ, ರೆಡ್ ಅಲರ್ಟಲ್ಲಿ ಘೋಷಣೆಯಾಗಿದೆ, ಮತ್ತು ಇಲ್ಲಿ ಯಾವ ಜಿಲ್ಲೆಗೆ ಮಳೆ ಬರಬಹುದು ಈ ಒಂದು ಮಾಹಿತಿ ಆಗಿರ್ಬೋದು. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯಾವಾಗ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ದರೆ, 22ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ, ಅದು ಯಾವಾಗ ಬರುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡಿದ್ದೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂಥ ಎಲ್ಲ ಏನು ಕರ್ನಾಟಕದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಯೋಜನೆಗಳ ಮಾಹಿತಿಗಳನ್ನು ಫ್ರೀಯಾಗಿ ನಮ್ಮ ಒಂದು ಚಾನಲ್ನಲ್ಲಿ ಪಡ್ಕೊಳ್ಳಿ ಅಂತ ಹೇಳ್ತಾ ಮೊದಲನೇದಾಗಿ ಈ ಒಂದು ಗೃಹಲಕ್ಷ್ಮಿ 4000 ಹಣಕ್ಕೆ ಬರೋಣ. ನೋಡಿ, ಈಗಾಗಲೇ ಏಪ್ರಿಲ್ ತಿಂಗಳ ಒಂದು 2000 ಗೃಹಲಕ್ಷ್ಮಿ ಹಣವನ್ನು ಇತ್ತೀಚೆಗೆ ಆಗಸ್ಟ್ ತಿಂಗಳಿನಲ್ಲಿ ಹಾಕಿದ್ದಾರೆ. ಮೇ, ಜೂನ್, ಜುಲೈ ಅಂದರೆ ಇನ್ನೂ ಕೂಡ 4 ತಿಂಗಳ ಒಂದು ಹಣ ಬರಬೇಕು. ಇಲ್ಲಿ 4000 ಹಣ ಆದಷ್ಟು ಬೇಗ ಇಲ್ಲಿ ನಿಮಗೆ ನಿಮ್ಮ ಒಂದು ಅಕೌಂಟಿಗೆ ಬಂದು ಬೀಳ್ತದೆ. ಆ ಒಂದು ಹಣ ಯಾವ ರೀತಿ ಬರುತ್ತೆ ಅಂತ ಅಂದರೆ ಒಂದೇ ಸಲ 4000 ಬೀಳೋದಿಲ್ಲ, 2000 2000 ಹಣ ಬೀಳ್ತದೆ. ಇಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಹಾಕ್ತೇವೆ ಅಂತ ಇಲ್ಲಿ ಹೇಳಿದರು, ಆದರೂ ಕೂಡ ಇನ್ನೂ ಕೂಡ ಯಾವುದೇ ಒಂದು ಹಣ ಇಲ್ಲಿ ಏನು ಫಲಾನುಭವಿಗಳಿಗೆ ಇನ್ನೂ ಕೂಡ ಯಾವುದೇ ಬಂದಿಲ್ಲ. ಅದು ಯಾವಾಗ ಬರುತ್ತೆ ಅಂತಾರೆ, ಇನ್ನೊಂದು ವೀಕ್ ಅಥವಾ 2 ವೀಕ್ಸ್ ಒಳಗಡೆ ಇಲ್ಲಿ ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬರುವಂಥ ಒಂದು ಸಾಧ್ಯತೆ ಇರ್ತದೆ. ಅದಾದ ಬಳಿಕ ಇಲ್ಲಿ ಈ ಒಂದು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಬರೋದಾದರೆ, ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನಿಮಗೆ ಅಕ್ಕಿ ಮತ್ತು ಬೇಳೆಯನ್ನು ಕೊಡ್ತಾ ಇರ್ತಕ್ಕಂಥದ್ದು, ಮತ್ತು ಅಕ್ಕಿ ಮತ್ತು ರಾಗಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಮೊದಲು 70 ರೂಪಾಯಿ ಹಣವನ್ನು ಇಲ್ಲಿ ಕೊಡ್ತಾಯಿದ್ರು ಹೆಚ್ಚಿನ ಒಂದು ಏನು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ. ಆದರೆ ಇಲ್ಲಿ ಏನಪ್ಪ ಮಾಡ್ತಾಯಿದ್ದಾರೆ ಅಂತಂದರೆ ಈಗ ಅಕ್ಕಿ ಮತ್ತು ಬೇಳೆ ಅಥವಾ ಅಕ್ಕಿ ಮತ್ತು ರಾಗಿಯನ್ನು ಕೊಡಲಾಗ್ತಾ ಇರ್ತಕ್ಕಂಥದ್ದು. ಈಗ ಈ ಒಂದು ತಿಂಗಳಿನ ಒಂದು ಏನು ಪಡಿತರ ಒಂದು ಇದನ್ನು ಆಗಲೇ ಸ್ಟಾರ್ಟ್ ಆಗಿದೆ. ಯಾರ್ಯಾರು ತೆಗೆದುಕೊಂಡಿಲ್ಲ ಎಲ್ಲರೂ ಕೂಡ ಹೋಗಿ ತೆಗೆದುಕೊಳ್ಬೋದು. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಅಂತ ರೈತರ ಮಾಹಿತಿ ಬರೋದಾದರೆ ಟೋಟಲಾಗಿ ಇಲ್ಲಿ ಮಳೆಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಇದೆ. ಏನಪ್ಪ ಅಂತಂದರೆ ಕರ್ನಾಟಕದ ಒಂದು ನಾರ್ತನ್ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಒಂದು ಬೇರೆ ಬೇರೆ ಜಿಲ್ಲೆಗಳಿಗೆ ಬೀದರ್, ಗುಲ್ಬರ್ಗ, ಕಲಬುರಗಿ, ಬಿಜಾಪುರ ಈ ರೀತಿಯಾಗಿ ಈ ಒಂದು ಜಿಲ್ಲೆಗಳಿಗೆ ಭಾರಿ ಮಳೆ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು. ಇತ್ತೀಚೆಗೆ ಏನು ಸೌತ್ ವೆಸ್ಟರ್ನ್ ಮಾನ್ಸೂನಿಂದ ಬಂದಿರತಕ್ಕಂಥ, ನೈಋತ್ಯ ಮಾನ್ಸೂನಿಂದ ಬಂದಿರತಕ್ಕಂಥ ಒಂದು ಮಳೆ ಏನು ಸೌತ್ ಕರ್ನಾಟಕ ಹಾದು ಹೋಗಿ ಈಗ ನಾರ್ತ್ ಕರ್ನಾಟಕ ಕಡೆಯಲ್ಲಿ ಮಳೆ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಅದಕ್ಕಾಗಿ ತುಂಬ ಜನ ಕೇಳ್ತಾ ಇದ್ರಿ, ಈ ಒಂದು ಜಿಲ್ಲೆಗಳಿಗೆ ತುಂಬ ಮಳೆ ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಇವೆಲ್ಲವೂ ಕೂಡ ಇವು ಇವತ್ತಿನ ಒಂದು ಮಾಹಿತಿಗಳು ಆಗಿರ್ತಕ್ಕಂಥದ್ದು. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಎಲ್ಲರೂ ಕೂಡ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.